ಹಲೋ ಎವ್ರಿವನ್, ನಾನಿವತ್ತು ದೊಡ್ಡವರಿಂದ ಹಿಡಿದು ಚಿಕ್ಕವರವರೆಗೂ ಇಷ್ಟ ಆಗುವಂಥ ಒಂದೊಳ್ಳೆ ರೆಸಿಪಿ ಹೇಳ್ಕೊಡ್ತಾ ಇದ್ದೀನಿ.
ಏರ್ ಫ್ರೈಯರಲ್ಲಿ ಇದನ್ನು ಈಸಿಯಾಗಿ ಮಾಡ್ಬೋದು. ಅದು ಯಾವ ರೆಸಿಪಿ ಅಂದರೆ grill chicken leg piece recipe. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನೋಡಿ, ನಾನು ಆಲ್ರೆಡಿ ಲೆಗ್ ಪೀಸ್ನ ಕುಕ್ ಮಾಡಿದ್ದೀನಿ. ಎಷ್ಟು ಸಾಫ್ಟಾಗಿ ಮತ್ತು ಮಸಾಲ ಎಲ್ಲ ನೀಟಾಗಿ ಒಳಗೋಗಿ ಸೇಮ್ ನಾವು ಗ್ರಿಲ್ಲಲ್ಲಿ ಹೇಗೆ ಮಾಡ್ತೀವಿ ಅದೇ ರೀತಿ ಇದು ಏರ್ ಫ್ರೈಯರಲ್ಲಿ ಕುಕ್ ಆಗುತ್ತೆ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಕೆ ಜಿ ಆಗೋಷ್ಟು ಲೆಗ್ ಪೀಸ್ನ ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ಈ ರೀತಿ ಕುಯ್ಕೋಬೇಕು. ಮತ್ತು ಅಲ್ಲಿ ಕೆಳಗಡೆ ಡೌನಲ್ಲಿ ಒಂದು ನರದ ಥರ ಇರುತ್ತೆ, ಅದನ್ನು ನೀವು ಕಟ್ ಮಾಡಬೇಕು. ಅದನ್ನು ಕಟ್ ಮಾಡೋದ್ರಿಂದ ಚಿಕನ್ ಬೇಗ ಕುಕ್ ಆಗುತ್ತೆ ಮತ್ತು ಮಸಾಲೆ ಎಲ್ಲ ನೀಟಾಗಿ ಅದರೊಳಗೆ ಹೋಗುತ್ತೆ. ಈ ರೀತಿ ನಿಮ್ಗೆ ನಿಮ್ಮ ಕೈಯಲ್ಲಿ ಎಷ್ಟು ಅದನ್ನು ಕುಯ್ಕೊಳಕ್ಕಾಗುತ್ತೋ ಅಷ್ಟನ್ನು ಕುಯ್ಕೊಳ್ಳಿ. ಅವಾಗ ನೀಟಾಗಿ ಎಲ್ಲ ಕಡೆಯೂ ನೀಟಾಗಿ ಮಸಾಲೆ ಎಲ್ಲ ಅದರೊಳಗೆ ಹೋಗುತ್ತೆ. ನಾನಿಲ್ಲಿ ಸ್ಮಾಲ್ ಟೀ ಸ್ಪೂನಲ್ಲಿ ಎರಡು ಚಮಚ ಖಾರದ ಪುಡಿ ತೊಗೊಂಡಿದ್ದೀನಿ, ಒಂದು ಚಮಚ ಸಾಲ್ಟು, ಒಂದು ಚಮಚ ಕೊರಿಯಾಂಡರ್ ಪೌಡರು, ಒಂದು ಚಮಚ ಗರಂ ಮಸಾಲ ಪೌಡರು ಮತ್ತು ಎರಡು ದೊಡ್ಡ ಲೆಮನ್ ಜ್ಯೂಸನ್ನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಸ್ವಲ್ಪ ಅರಶಿನ ಪುಡಿಯನ್ನು ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಸಾಲಾನ ಮಿಕ್ಸ್ ಮಾಡ್ಕೋಬೇಕು. ಲೆಮನ್ ಜ್ಯೂಸ್ ಎಷ್ಟಿರುತ್ತೆ ಅಷ್ಟರಲ್ಲೇ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಚಿಕನ್ ಲೆಗ್ ಪೀಸಿಗೆ ನಾವೆಲ್ಲೆಲ್ಲಿ ನೀಟಾಗಿ ಕಟ್ ಮಾಡಿರ್ತೀವಿ ಅಲ್ಲೆಲ್ಲ ಒಳಗಡೆ ಹೋಗೋ ಥರ ನೀಟಾಗಿ ಮಸಾಲಾನ ಹಾಕಬೇಕು. ಸ್ವಲ್ಪ ಕೈಯಲ್ಲಿ ನೀಟಾಗಿ ಒಳಗೆಲ್ಲ ಹೋಗೋ ಥರ ಪುಷ್ ಮಾಡಿ ನೀಟಾಗಿ ಮಸಾಲಾನೆಲ್ಲ ಒಳಗೆ ಹೋಗೋ ಥರ ದೂಕ್ಬೇಕು. ಇಲ್ಲಿ ನೋಡಿ, ನಾನು ನೀಟಾಗಿ ಮಸಾಲಾನೆಲ್ಲ ಒಂದು ಸ್ವಲ್ಪನೂ ಜಾಗ ಬಿಡ್ದಂಗೆ ಎಲ್ಲ ಕಡೆಗೂ ನೀಟಾಗಿ ಅಪ್ಲೈ ಮಾಡಿದ್ದೀನಿ. ಇದೇ ರೀತಿ ಎಲ್ಲ ಲೆಗ್ ಪೀಸಿಗೂ ಅಪ್ಲೈ ಮಾಡಬೇಕು. ಈ ರೀತಿ ನೀಟಾಗಿ ಎಲ್ಲ ಲೆಗ್ ಪೀಸಿಗೂ ಇದೇ ಥರ ಮಸಾಲಾನ ಅಪ್ಲೈ ಮಾಡಿ ಒಂದು ಐದು ನಿಮಿಷಗಳ ಕಾಲ ಹಾಗೆ ಅದನ್ನು ಇಡಬೇಕು. ಹಾಗೆ ಇಡೋದ್ರಿಂದ ಚಿಕನು ನೀಟಾಗಿ ಸ್ವಲ್ಪ ನಾರು ನಾರಾಗಿರುತ್ತಲ್ಲ ಅದೆಲ್ಲ ಆ ರೀತಿ ಆಗೋದಿಲ್ಲ, ಆಗ ಅದು ನೀಟಾಗಿ ಸಾಫ್ಟಾಗಿ ಬರುತ್ತೆ. ನಂತರ ನಾನಿಲ್ಲಿ ಒಂದು ನಾಲ್ಕು ಚಮಚದಷ್ಟು ಮೊಸರನ್ನ ತೊಗೊಂಡಿದ್ದೀನಿ. ಮೊಸರು ಹಾಕೋದ್ರಿಂದ ಸ್ವಲ್ಪ ಚಿಕನು ಸಾಫ್ಟಾಗಿ ಮತ್ತು ಟೆಂಡರಾಗಿ ಬರುತ್ತೆ. ನಂತರ ನಾನಿಲ್ಲಿ ಒಂದು ನಾಲ್ಕು ಚಮಚದಷ್ಟು ಮಸ್ಟರ್ಡ್ ಆಯಿಲ್ ತೊಗೊಂಡಿದ್ದೀನಿ. ಮಸ್ಟರ್ಡ್ ಆಯಿಲ್ ಹಾಕೋದ್ರಿಂದ ನೀವು ಹೋಟೆಲಲ್ಲೆಲ್ಲ ಹೇಗೆ ತಂದೂರಿ ಫ್ಲೇವರ್ ಬರುತ್ತೋ ಅದೇ ರೀತಿ ಇದರಲ್ಲೂ ಸ್ಮೋಕಿ ಫ್ಲೇವರ್ ಮತ್ತು ತಂದೂರಿ ಫ್ಲೇವರ್ ಬರುತ್ತೆ. ಅದಕ್ಕೋಸ್ಕರ ಮಸ್ಟರ್ಡ್ ಆಯಿಲ್ ಹಾಕಿದ್ದೀನಿ. ಮತ್ತು ಅರಾಮನೂ ತುಂಬ ಚೆನ್ನಾಗಿರುತ್ತೆ ಚಿಕನ್ದು. ಇದನ್ನೆಲ್ಲ ಹಾಕಿ ನೀಟಾಗಿ ಚಿಕನ್ಗೆ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡಬೇಕು.
ನಾನಿಲ್ಲಿ ನೀಟಾಗಿ ಚಿಕನ್ಗೆಲ್ಲ ಅಪ್ಲೈ ಆಗೋ ಥರ ಮಿಕ್ಸ್ ಮಾಡಿದ್ದೀನಿ. ಇದನ್ನು ನಾನೀಗ ಒಂದು ಅರ್ಧ ಗಂಟೆ ಅಷ್ಟಾದರೂ ಮ್ಯಾರಿನೇಟ್ ಮಾಡ್ಬೋದು, ಇಲ್ಲಾಂದರೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಮ್ಯಾರಿನೇಟ್ ಮಾಡ್ಬೋದು. ಚಿಕನ್ ಎಲ್ಲ ಮ್ಯಾರಿನೇಟ್ ಆಗಿದೆ. ನಾನು ಏರ್ ಫ್ರೈಯರ್ ಗ್ರಿಲ್ಲಿಂಗ್ ಪ್ಯಾನ್ ತಗೊಂಡು ಅದಕ್ಕೆ ಈ ರೀತಿ ಚಿಕನ್ ಲೆಗ್ ಪೀಸ್ನ ಇಡ್ತಾ ಇದ್ದೀನಿ. ತುಂಬ ಜಾಸ್ತಿನೇ ಇಟ್ಬೇಡಿ, ಒಂದು ಮೂರು ಪೀಸ್ ಅಷ್ಟು ಇಟ್ಬಿಡಿ, ಯಾಕೆಂದ್ರೆ ಅದು ನೀಟಾಗಿ ಕುಕ್ ಆಗುತ್ತೆ. ನಂತರ ಅದ್ರ ಮೇಲೆ ನಾನು ಸ್ವಲ್ಪ ಮಸ್ಟರ್ಡ್ ಆಯಿಲ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಮಸ್ಟರ್ಡ್ ಆಯಿಲ್ ಆದ್ರೂ ಹಾಕಿ, ಇಲ್ಲ ನಾರ್ಮಲ್ ಆಯಿಲ್ ಆದ್ರೂ ಹಾಕಿದ್ರು ಚೆನ್ನಾಗಿ ಬರುತ್ತೆ. ನೀಟಾಗಿ ಎಣ್ಣೆ ಎಲ್ಲ ಹಚ್ಚಾದ್ಮೇಲೆ ನಾನು ಈಗ ಏರ್ ಫ್ರೈಯರ್ ಅಲ್ಲಿ ಒನ್ ನೈಂಟಿ ಡಿಗ್ರಿ ಸೆಲ್ಸಿಯಸ್ನ ಸೆಟ್ ಮಾಡ್ತೀನಿ. ನಂತರ ಅದನ್ನ ಒಂದು ಹದಿನೈದು ನಿಮಿಷಗಳ ಕಾಲ ಬೇಯಿಸ್ತೀನಿ. ನೀವು ಮಧ್ಯ ಮಧ್ಯದಲ್ಲಿ ಒಂದೊಂದ್ಸತಿ ಚೆಕ್ ಮಾಡಿ, ಐದು ನಿಮಿಷಕ್ಕೊಂದ್ಸತಿ ಆರು ನಿಮಿಷಕ್ಕೊಂದ್ಸತಿ ತೆಗೆದ್ಬಿಟ್ಟು ಅದನ್ನ ಟರ್ನ್ ಮಾಡಿ ಮತ್ತೆ ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡಿ ಮತ್ತೆ ಕುಕ್ ಮಾಡಿ. ಹದಿನೈದು ನಿಮಿಷದಲ್ಲಿ ಅದು ನಿಮ್ಗೆ ಕುಕ್ ಆಗಿಲ್ಲ ಅಂದ್ರೆ ಇನ್ನೊಂದು ಐದು ನಿಮಿಷ ಎಕ್ಸ್ಟ್ರಾ ಇಟ್ಬಿಟ್ಟು ಮತ್ತೆ ಕುಕ್ ಮಾಡಿ. ನಾನಿಲ್ಲಿ ಹಾಗೆ ಕುಕ್ ಮಾಡಿದ್ದೀನಿ ನೋಡಿ.
ನಾನಿಲ್ಲಿ ಚಿಕನ್ನ ಟರ್ನ್ ಮಾಡಿಬಿಟ್ಟು ಸ್ವಲ್ಪ ಎಣ್ಣೆ ಅಪ್ಲೈ ಮಾಡಿ ಮತ್ತೆ ಕುಕ್ ಮಾಡ್ತೀನಿ. ಈ ರೀತಿ ಕುಕ್ ಮಾಡ್ತಾ ಬರಬೇಕು, ಐದು ನಿಮಿಷಕ್ಕೊಂದ್ಸತಿ ಕುಕ್ ಮಾಡ್ತಾ ಬರಬೇಕು. ಆಗ ನೀಟಾಗಿ ಚಿಕನ್ ಎಲ್ಲ ಕಡೆನೂ ನೀಟಾಗಿ ಕುಕ್ ಆಗುತ್ತೆ.
ನಿಮ್ಮ ಹತ್ರ ಏರ್ ಫ್ರೈಯರ್ ಇಲ್ಲ ಅಂದರೆ ದೋಸೆ ಹಂಚು ಬರುತ್ತಲ್ಲ ಐರನ್ದು, ಆ ಹಂಚ್ ಮೇಲೆ ಹಾಕ್ಬಿಟ್ಟು ಇದೇ ರೀತಿ ನೀವು ಟರ್ನ್ ಮಾಡಿ ಟರ್ನ್ ಮಾಡಿ ಕುಕ್ ಮಾಡ್ಬೋದು. ಅದರಿಂದನೂ ತುಂಬ ಚೆನ್ನಾಗಿ ಗ್ರಿಲ್ ಟೈಪಲ್ಲೇ ಬರುತ್ತೆ. ಇಲ್ಲಿ ನಾನು ಹದಿನೈದು ನಿಮಿಷಗಳ ಕಾಲ ಕುಕ್ ಮಾಡಿದ್ದೆ, ಆದರೂ ನನ್ನ ಚಿಕನ್ ಇನ್ನೂ ಸ್ವಲ್ಪ ಕುಕ್ ಆಗಬೇಕಿತ್ತು. ಹಾಗಾಗಿ ನಾನು ಇನ್ನೊಂದು ಐದು ನಿಮಿಷ ಟೈಮ್ ಸೆಟ್ ಮಾಡಿ ಮತ್ತೆ ಕುಕ್ ಮಾಡಿದೆ. ನೋಡಿ, ಇವಾಗ ಗ್ರಿಲ್ ಚಿಕನು ರೆಡಿಯಾಗಿದೆ. ನೋಡಿ, ಎಷ್ಟು ಸೂಪರಾಗಿ ಬಂದಿದೆ ಅಲ್ವಾ. ನೀವು ಇದನ್ನು ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಮತ್ತು ಟೇಸ್ಟಿಯಾಗಿರುತ್ತೆ. ನಾನು ತೋರಿಸ್ಕೊಟ್ಟಿದ್ದು ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ please share, like, subscribe my channel. Thank you.